ನೀವು ಒಂದು ಸ್ವಲ್ಪ ಒಳಗಡೆ ಬಂದ್ರೆ ಅನುಕೂಲ.
ಇಲ್ಲ ಇಲ್ಲ, ನಡೀತದೆ ನಾವು ಈಗೆಲ್ಲ. ನಾವೇನು ಒಂದು 2 ನಿಮಿಷ ಪೇಂಟ್ ಅದಲ್ಲ, ಇದು ಸ್ವಲ್ಪ ಸ್ಪೆಷಲಿ ಅದು ಜನರಿಗೆ ಗೊತ್ತಾಗಬೇಕು.
ಹಾಂ, ಸ್ಪೆಷಲ್ ಸರ್. ಹಾಂ, ಜನರಿಗೆ ಪಬ್ಲಿಸಿಟಿ ಆಗ್ಬೇಕು.
ಹಾಂ, ಪಬ್ಲಿಷ್ ಜನರ ಸಂಬಂಧ ಮಾಡೋದ್ರಿ ಇದು ನಾವು.
ಹೌದ್ರಿ, ಅಂದ್ರೆ ಜನರಿಗೆ ಪರಿಚಯ ಆಗ್ಬೇಕಂತ ಒಂದು ಇಂಟೆನ್ಷನ್ ರೀ.
ಹಾಂ, ಇದು ಕೈಗಿಡ್ರಿ, ಕೈಗಿಡ್ರಿ. ಹಾಂ, ನಮಸ್ಕಾರ, ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಲಕ್ಷ್ಮಣ್ಣ ಚೌಧರಿ ಅಂತ.
ಯಾವ ಊರು?
ಇಲ್ಲೇ ನಮ್ಮದು ಪ್ರಾಪರ್ ಲೋಕಲ್ ಹಿಟ್ನಳ್ಳಿ ಸರ್ ನಮ್ಮದು.
ಹಿಟ್ನಳ್ಳಿ. ಹಾಂ, ಇದು ಪ್ರಾಡಕ್ಟ್ ಎಲ್ಲಿದ್ರಿ ಇದು?
ಹಾಂ ರೀ. ಇದು ಪ್ರಾಡಕ್ಟ್ ಸರ ಮೇನ್ ಬ್ರ್ಯಾಂಚ್ ಬಂದ್ಬಿಟ್ಟು ರಾಜಸ್ಥಾನ ಜೈಪುರ ಸರ್ ಇದು. ಅಲ್ಲಿ ಅಂದ್ರೆ ಇದಕ್ಕೆ ಪ್ರಿಪೇರ್ ಮಾಡುವಂಥ ಪ್ಲ್ಯಾನಿಂಗ್ ರೀ ಸರ ಅಲ್ಲಿ ಆಗ್ಯದ್ರಿ.
ಹಾಂ,
ಇದನ್ನ ಆಲ್ ಓವರ್ ಇಂಡಿಯಾ ಸರ ಇವತ್ತು ನೋಡಿದ್ರೆ ಒಂದು 10ರಿಂದ 15 ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅದ ಸರ್.
ಅಲ್ಲ, ಮ್ಯಾಲ ಖಾದಿ ಇಂಡಿಯಾ ಅಂತ ಬರ್ದಾರ.
ಹಾಂ ರೀ.
ಹಾಂ, ಖಾದಿ ಇಂಡಿಯಾ ಕಂಪ್ನಿನ ಇದು?
ಖಾದಿ ಇಂಡಿಯಾ ಅನ್ನೋದೊಂದು ಆರ್ಗ್ಯಾನಿಕ್ ಆರ್ಗನೈಸೇಷನ್ ಸರ್ ಇದು.
ಹಾಂ ಹಾಂ
ಯಾವುದೇ ರೀತಿಯೂ ಕೆಮಿಕಲ್ ಯೂಸ್ ಮಾಡ್ಲಾರ್ದು ಯಾವ ಪ್ರಾಡಕ್ಟ್ ರೆಡಿ ಮಾಡ್ತಾರಲ್ಲ ಸರ್, ಅದರಿಂದ ಬೈ ಪ್ರಾಡಕ್ಟ್ಸ್ ಯಾವೇ ಮಾಡಿದ್ದು ಅವ್ನ ಕಲೆಕ್ಟ್ ಮಾಡ್ಕೊಂಡು ಇವ್ನ ಜನರಿಗೆ ಪಬ್ಲಿಷ್ ಮಾಡುವಂಥ ಒಂದು ಕಂಪ್ನಿ ಸರ್ ಇದು.
ಹಾಂ ಹಾಂ
ಖಾದಿ ಇಂಡಿಯಾ ಅನ್ನೋಂಥದ್ದು ಗೌರ್ಮೆಂಟ್ ರೀ.
ಹಾಂ
ಗೌರ್ಮೆಂಟಿಂದ ಆರ್ಗನೈಸೇಷನ್ ಏನೈತಲ್ಲ ಸರ್, ರೈತರಿಗೆ ಹೆಲ್ಪ್ ಆಗುವಂಥ ಒಂದು ಇದನ್ ರೀ.
ಹಾಂ ಹಾಂ
ಯಾವುದೇ ರೀತಿ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಅಲ್ಲಿ ಈಗ ಏನ್ರಿ ಎನಿಮಲ್ ವೇಸ್ಟ್ ಇರತ್ತಲ್ಲ ಸರ್, ಕೌ ಡಂಗ್ ರೀ, ಆ ಕೌ ಡಂಗ್ ತೊಗೊಂಡು ಸರ್ ಇದು ಪೇಂಟ್ ರೆಡಿ ಮಾಡ್ಯಾರ ರೀ ಅವರು ಸರ್, ಡ್ಯೂರಬಲ್ ಅಂತ ರೀ.
ಹಾಂ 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 ಕೌಡಂಗ ಆಕಳ ಗೊಬ್ಬರದಿಂದ ಮಾಡಿದ್ದಾರೆ ಇದು.
ಹೌದು ರೀ.
ಹಾಂ,
ಇದ್ರಾಗ ಏನಾಗತ್ತಂತ ಸರ, ಮೇನ್ ಇಂಗ್ರೀಡಿಯೆಂಟ್ ಬಂದ್ರಿ ಆಕಳ ಸಗಣಿ ರೀ, ತಿನ್ನುವಂಥ ಸುಣ್ಣ.
ಹ್ಞೂ ಹಾಂ,
ಅದನ್ನ ಬಿಟ್ಟ ಗಿಡದಿಂದ ತಿನ್ನುವಂಥ ಸುಣ್ಣ ರೀ.
ಸರಿ. ಹಾಂ
ಅದನ್ನ ಬಿಟ್ಟ ರೀ ಗಿಡದಾಗ ಏನು ಅಂಟು ಬರತ್ತಲ್ಲ ರೀ, ಅದನ್ನ ಅಡೇಸಿವ್ ಆಗಿ ಅಂದ್ರೆ ವಾಟರ್ ಪ್ರೂಫ್ ಆಗಿ ಯೂಸ್ ಮಾಡ್ತಾರೆ ಸರ್ ಇದನ್ನು.
ಹಾಂ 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 ಹಾಂ
ಅಂದ್ರೆ ಇದು ಡ್ಯೂರಬಿಲಿಟಿ ಬಂದು ಸರ್ 6ರಿಂದ 8 ವರ್ಷ ಡ್ಯೂರಬಿಲಿಟಿ ಬರತ್ತೆ ರೀ.
ಮನೆಗಳಿಗೆ ಪೇಂಟ್ ಹಚ್ಚೋದು. ಹಾಂ
ಹಾಂ ರೀ, ಮನೆಗೆ ರೀ ಇಂಟೀರಿಯರ್ ಎಕ್ಸ್ಟೀರಿಯರ್ ಅಂತ ಏನೇನು ಸಪ್ರೇಟ್ ಇರಲ್ಲ ಸರ್. ಇದ್ರಾಗ ಇಂಟೀರಿಯರ್ ಆಗು ಯೂಸ್ ಮಾಡ್ಬೋದು, ಎಕ್ಸ್ಟೀರಿಯರ್ ಆಗು ಯೂಸ್ ಮಾಡ್ಬೋದು ರೀ.
ಹಾಂ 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 ಹಾಂ
ಇದ್ರಾಗ 4 ಥರ ವೆರೈಟಿ ಬರುತ್ತೆ ಸರ್ ಪೇಂಟ್.
ಹಾಂ ಹ್ಞೂ ಹಾಂ
ಎಮಲ್ಷನ್ ರೀ, ಪ್ರೈಮರ್ ರೀ, ಡಿಸ್ಟಂಪರ್ ಇದನ್ನ ರೀ ಪ್ರೈಮರ್ ಅಂತ ಬರತ್ತೆ ರೀ.
ಹ್ಞೂ
ಅದ್ರಾಗ ಸರ ಇವತ್ತು ಯಾವುದೇ ರೀತಿ ಹೊರಗಿನ ಕೆಮಿಕಲ್ ಪೇಂಟಿಗೆ ಕಂಪೇರ್ ಮಾಡಿ ಸರ್, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಭಾಳ ಇರಲ್ಲ ಸರ, ಲೆವೆಲ್ ರೀ ಆಲ್ಮೋಸ್ಟ್.
ಹ್ಞೂ ಹ್ಞೂ
ಬಟ್ ಇದು ಇಂಟೆನ್ಷನ್ ಏನು ಗೊತ್ತೇನು ಸರ, ಆ್ಯಕ್ಚುಲ್ ಆಗಿ ಜನರಿಗೆ ಕೆಮಿಕಲ್ ಮುಕ್ತ ಮಾಡ್ಬೇಕು ಅನ್ನೋದು ಸರ್.
ಹ್ಞೂ
ಅಂದ್ರೆ ಎಫೆಕ್ಟಾಗಿ ಅಂದ್ರೆ ಇವತ್ತು ಎಲ್ಲರೂ ಏನು ಸರ ಯಾವ್ದ್ರಾಗೂ ಕೆಮಿಕಲ್ ಬ್ಯಾಡ ಅನ್ನೋದು ಒಂದು ಇಂಟೆನ್ಷನ್ ರೀ.
ಎಸ್ ಸರ್. ಹೌದು ಹೌದು ಹೌದು.
ಆ ಕೆಮಿಕಲ್ ಯೂಸ್ ಮಾಡಬಾರ್ದು, ಮನಿಗೆ ಪೇಂಟ್ನಾಗೂ ಯಾಕೆ ಯೂಸ್ ಮಾಡಬಾರ್ದು, ಪೇಂಟಾಗಿ ಯಾಕೆ ಕನ್ವರ್ಟ್ ಮಾಡಬಾರ್ದು ಅಂತ ಒಂದು ಇಂಟೆನ್ಷನ್ ರೀ ಇದ್ರಾಗ ರೀ.
ಹಾಂ, ಎಸ್ ಎಸ್ ಎಸ್. ಹಾಂ ಹಾಂ, ರೈಟ್ ರೈಟ್.
ಇದ್ರಲ್ಲಿ ಬಂದ್ಬಿಟ್ರೆ ಸರ ಆ್ಯಕ್ಚುಲ್ ಆಗಿ ಪ್ರಾಕೃತಿಕ ಪೇಂಟ್ ಬೆನಿಫಿಟ್ಸ್ ಇನ್ನೊಂದು ಮಾತು ಹೇಳ್ತೀನಿ ಸರ್ ನಿಮ್ಗೆ.
ಹಾಂ
ಈಗ ಯಾವುದೇ ಆರ್ಗ್ಯಾನಿಕ್ ಕೆಮಿಕಲ್ ಏನು ಪೇಂಟ್ ಯೂಸ್ ಮಾಡ್ತೀರಲ್ಲ ಸರ್ ನೀವು, ಆ ಕೆಮಿಕಲ್ ಪೇಂಟ್ ಯೂಸ್ ಮಾಡಲ್ರಿ.
ಹಾಂ ಹಾಂ
ಅಲ್ಲಿ ಎಫೆಕ್ಟ್ ಏನಿರುತ್ತೆ ಗೊತ್ತದ? ಕಣ್ಣು ಉರಿಯುವಂಥದ್ದು, ಬ್ರೀದಿಂಗ್ ಡಿಸೀಸಸ್ ಅಂದ್ರೆ ಲಂಗ್ಸಿಗೆ ಎಫೆಕ್ಟ್ ಆಗುವಂಥದ್ದು ಏನು ಇದನ್ನ ಇರತ್ತಲ್ಲ ಸರ್, ಅಲ್ಲಿ ಆ ರೀತಿ ಬಂದಾಗ ಎಫೆಕ್ಟ್ ಆಗ್ತಿರತ್ತ.
ಹಾಂ ಹಾಂ
ಆ ರೀತಿ ಎಫೆಕ್ಟನ್ನು ತಪ್ಪಿಸೋ ಪರ್ಪಸ್ ಸಂಬಂಧ ಇವತ್ತು ನೋಡ್ಬೇಕು ಸರ್, ಯಾವುದೇ ರೀತಿ ಕೆಮಿಕಲ್ ಪೇಂಟ್ ಯೂಸ್ ಮಾಡೋದು ಒಂದು ತಿಂಗಳ ಮಟ್ಟಿಗೆ ಆದ್ರೆ ಬಿಲ್ಡಿಂಗ್ ಒಳಗೆ ಸ್ಮೆಲ್ ಅಂತ ಉಳಿಯತ್ತದ ರೀ.
ಹಾಂ ಹಾಂ ಸರ್.
ಇವತ್ತು ಈ ಪೇಂಟ್ ಯೂಸ್ ಮಾಡುವಾಗ ಏನಾಗತ್ತಂತ ಸರ್, ನೀವು ಇಲ್ಲೇ ನಿಮ್ಮ ಮಗ್ಲ ರೂಮ್ನಾಗ ಯೂಸ್ ಮಾಡಕತ್ತೀವಿ ಸರ್, ನಿಮ್ಗೆ ಗೊತ್ತಾಗಲ್ಲ.
ಹಾಂ ಹಾಂ
ಆ ರೀತಿ ಸೈಲೆಂಟ್ ಸ್ಮೆಲ್ ರೀ ಸರ್.
ಹಾಂ
ಗ್ರೇಟ್ ಅಂದ್ರೆ ಹೈ ಬ್ರೈಟ್ ರೀ ಸರ್.
ಹಾಂ
ಇದರ ಡ್ಯೂರಬಿಲಿಟಿ 6ರಿಂದ 8 ವರ್ಷ ಸರ್.
ಓಕೆ.
ಏನು ಸನ್ ಶೇಡ್ ರೀ.
ಈಗ ಇದನ್ನು ಕಲೆಕ್ಟ್ ಮಾಡಬೇಕಾದ್ರೆ ಯಾರಿಗೆ ಫೋನ್ ಮಾಡಬೇಕು? ನಿಮ್ಮ ಫೋನ್ ನಂಬರ್ ಏನು
ನಮ್ಮ ಫೋನ್ ನಂಬರ್ ಸರ್, ಇಲ್ಲಿ ಬಿಜಾಪುರ ವೈಸ್ ಬಂದು ಸರ್, ವೈಷ್ಣವಿ ಎಂಟರ್ಪ್ರೈಸಸ್ ಅಂತ ರೀ ನಾವು ಬರ್ತೇವೆ ರೀ.
ಹೇಳ್ರಿ? ಫೋನ್ ನಂಬರ್ ಹೇಳ್ರಿ ನೀವು ಬಾಯಲ್ಲಿ, ರೈತರಿಗೆ ಗೊತ್ತಾಗಬೇಕು.
ವೈಷ್ಣವಿ ಎಂಟರ್ಪ್ರೈಸಸ್ ಅಂತ ರೀ,
ಹಾಂ
ಸಾಯಿ ಪಾರ್ಕ್ ರೋಡಿಗೆ ನಮ್ಮ ಅಂಗಡಿ ಬರತ್ತೆ ರೀ ಇಲ್ಲಿ. ಅಂದ್ರೆ ಡಿಸ್ಟ್ರಿಕ್ಟ್ ವೈಸ್ ಡಿಸ್ಟ್ರಿಬ್ಯೂಟರ್ಸ್ ರೀ ಇಲ್ಲಿ.
ಹಾಂ
ಇಲ್ಲಿ ನಮ್ಮ ಮೊಬೈಲ್ ನಂಬರ್ ಬಿಟ್ಟು 8073961729.
ಹಾಂ ಇನ್ನೊಮ್ಮೆ ಹೇಳ್ರಿ ಅದನ್ನು, ಸಾವಕಾಶ ಹೇಳ್ರಿ.
ಇನ್ನೊಮ್ಮೆ 8073961729 ಸರ್ ನಮ್ಮ ಮೊಬೈಲ್ ನಂಬರ್ ರೀ.
ಹಾಂ ನೋಡಿ ರೈತ ಬಾಂಧವ್ರೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಅದು ನಿಮಗೆ ಪೇಂಟ್ ಸಿಗುತ್ತೆ.
ಕಾಂಟ್ಯಾಕ್ಟ್ ಮಾಡಿರಿ ಸರ್. ನಿಮ್ಮ
ಇಲ್ಲಿ ಈ ನಂಬರ್ಗೆ ಎಲ್ಲಿ ಬರಬೇಕು ಅಂತ ಹೇಳ್ತಾರೆ. ಇದು ಫುಲ್ ರಾಸಾಯನಿಕ ಮುಕ್ತ, ಹಾಂ, ಫುಲ್ ನೈಸರ್ಗಿಕ ಪೇಂಟ್ ಇದು.
ಕೆಮಿಕಲ್ ಫ್ರೀ ರೀ, ಆರ್ಗ್ಯಾನಿಕ್ ನೈಸರ್ಗಿಕ ಪೇಂಟ್ ರೀ.
ಆಕಳ ಹೆಂಡಿಯಿಂದ ಮತ್ತು ಅಂಟಿನಿಂದ ತಯಾರು ಮಾಡಿದ್ದ ಪೇಂಟ್ ಇದು. ಭಾಳ ಬೆಸ್ಟ್ ಇದೆ. ನಾನು ಎಲ್ಲ ಕಡೆ ನೋಡೀನಿ ಭಾಳ ಯೂಟ್ಯೂಬ್ನೊಳಗೆ, ಬಟ್ ಇಲ್ಲಿ ಬಿಜಾಪುರದೊಳಗೆ ಇದು ಕೃಷಿ ಮೇಳದೊಳಗೆ ಇಟ್ಟರ ಅಂತ ತಿಳ್ಕೊಂಡು ಇದನ್ನು ಮೇನ್ ಶೂಟ್ ಮಾಡ್ತಾಯಿದ್ದೀನಿ.
ಇದನ್ನು ಯೂಟ್ಯೂಬ್ ಒಳಗೂ ಸರ್ಚ್ ಮಾಡ್ಬೋದು ನೀವು.
ಅದೇ ಅದೇ.
ಪ್ರಾಕೃತಿಕ ಪೇಂಟ್ಸ್ ಅಂತೇಳಿ ನೀವು ಸರ್ಚ್ ಮಾಡ್ಬೋದು.
ಹ್ಞೂ,
ಇದು ಕರ್ನಾಟಕದಾಗ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದು ಬೀದರ್ ಒಳಗೆ.
ಬೀದರ್ ಒಳಗೆ.
ಬೀದರ್ ಒಳಗೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಬಟ್ ಡಿಸ್ಟ್ರಿಬ್ಯೂಷನ್ ನೀವು ಅಲ್ಲಿ ಇದಕ್ಕೆ ಕಾಲ್ ಮಾಡಿದ್ರೆ ನಾವು ಇಲ್ಲಿ ಡಿಸ್ಟ್ರಿಕ್ಟ್ ವೈಸ್ ಡಿಸ್ಟ್ರಿಬ್ಯೂಟರ್ ನಾವು ಅದೇವಿ ರೀ. Dealer wise as well as distributor ನಾವೇ ಇದೀವಿ ಇಲ್ಲಿ ಬಿಜಾಪುರ ಒಳಗೆ. ನಮ್ಮ ಅಂಗಡಿ ಒಂದು ಬಿಟ್ಟು ಹೊರತು ಎಲ್ಲಿ ಸಿಗಲ್ಲ ರೀ ನಿಮ್ಗೆ ಇಲ್ಲಿ ಬಿಜಾಪುರ ಬಂದ್ರೆ ರೀ.
ಓಕೆ ಓಕೆ ಓಕೆ.
ಇನ್ನೂ ಹೆಚ್ಚಿನ ಮಾಹಿತಿಗೆ ಯಾರು ಡೀಲರ್ಸ್ ಆಗಿ ತಗೊಳ್ಳೋದು ಇತ್ತಂದ್ರೆ ಸರ್ ಆ ಕಾಂಟ್ಯಾಕ್ಟ್ ಮಾಡಿರಿ.
ಇದ್ದರೆ ನಿಮ್ಮ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡೋದು. ಓಕೆ ಓಕೆ, ಧನ್ಯವಾದಗಳು, ಧನ್ಯವಾದ.
Thank you sir.
ಸಂತೋಷ್, ಜರ ಜೋರು ಮಾತಾಡ್ರಿ ಸರ್.
ಉಪ್ಪುಲ್ದಿಣ್ಣೆ ಅಂತ. ಉಪ್ಪುಲ್ದಿಣ್ಣೆ ಅಂತ.
ಉಪ್ಪಲ್ದಿನ ಯಾವ ಊರು?
ಕೋಲಾರು.
ಇಲ್ಲೇ ಕೋಲಾರ, ಕೊರ್ತಿ ಕೋಲಾರ.
ಇಲ್ಲೇ ಕೋಲಾರ, ಕೊರ್ತಿ ಕೋಲಾರ. ಎಸ್.
ಬಸವನ ಬಾಗೇವಾಡಿ taluk Kolar.
Bus Bijapur district.
ಗೊತ್ತು ಗೊತ್ತು ರೀ. ಹ್ಞೂ, ಡಿಸ್ಟಿಕ್. ಇದು ಕಂಪ್ನಿ ಎಲ್ಲಿದೆ ಸರ್? ಇದು
ಸರ, ಗುಜರಾತ್ನಲ್ಲಿರೋ ರಾಜ್ಕೋಟ್ ರೀ.
ರಾಜ್ಕೋಟ್.
ಎಸ್.
ಇದು ರೀ ಏನು ರೀ ಇದು ಕಂಪ್ನಿ ಹೆಸರು ಏನು ರೀ ಇದು?
ಆ್ಯಡ್ಶಪ್ ಪ್ರಮೋಷನ್ ದಾದಾಜಿ ಆರ್ಗಾನಿಕ್ ಅಂತೇಳಿ sir.
Ad shop heavy retail limited.
Promotion. Yes, okay sir.
Okay okay. ಇದು ಎಲ್ಲಿ ಕಲೆಕ್ಟ್ ಎಲ್ಲಿ ಮಾಡ್ಬೇಕು ರೀ ಇದು ರೈತರು ಬಂದ್ರೆ?
ಸರ್, ಇದು ಕೋಲಾರದಲ್ಲಿ ಮಾಡ್ಬೋದು ಸರ್ ಇದು.
ಕೋಲಾರದಲ್ಲಿ.
Yes sir.
ಹಾಂ, ಕೋಲಾರಕ್ಕೆ ಬಂದೇ ಮಾಡ್ಬೇಕು ಬಿಜಾಪುರದವ್ರು ಬಂದ್ರೆ, ಇಲ್ಲಿ ಸಿಗೋದಿಲ್ಲ.
ಹೌದು ಸರ್, ಹೌದು ಸರ್. ಇದು ಸಿಗ್ತದೆ ಸರ.
ಸರ್, ಡಿಸ್ಟ್ರಿಬ್ಯೂಷನ್ ನಾವು
ಹಾಂ
ಡಿಸ್ಟ್ರಿಬ್ಯೂಟ್ರ್.
ಮಾಡ್ತೀವಿ ರೀ ಎಲ್ಲಿ ಬೇಕಾದಲ್ಲಿ. ಯಾವುದೇ ರೈತರು ನಮ್ಮ ನಂಬರ್ ಸಂಪರ್ಕ ಮಾಡಿದರೆ, ಯಾವ ವ್ಯಕ್ತಿ ಕೂಡ ಸಾವಯವ ಕೃಷಿಯನ್ನ ಮಾಡ್ತೀನಿ, ಸಾವಯವ ಕೃಷಿಗೆ ನಾವು ಆಸಕ್ತರಿದ್ದೀವಿ ಅಂತ ಯಾವುದೇ ರೈತರು ಬಂದರೆ ನಮ್ಮಲ್ಲಿ ನಮ್ಮನ್ನು ಸಂಪರ್ಕಿಸ್ಬೋದು.
ಹಾಂ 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 ಹಾಂ, ನಿಮ್ಮ ನಂಬರ್ ಹೇಳಿರಿ ಸರ್, ನಿಮ್ಮ ನಂಬರ್ ಹೇಳಿ.
ನಾವು ಅವರಿಗೆ ಉಚಿತವಾಗಿ ಸರ್ವಿಸ್ ಕೊಡ್ತೀವಿ. ನನ್ನ ನಂಬರ್ ಪಾಂಡುರಂಗ್ ಸದಾಶಿವ ಜೈನಾಪುರ್ ಅಂತ, 9740455191. ಯಾವುದೇ ಎಲ್ಲೇ ನಮ್ಮ ಕರ್ನಾಟಕದ ಯಾವುದೇ ಭಾಗದಲ್ಲಿದ್ದರೂ ಕೂಡ, ಅಥವಾ ನಮ್ಮ ಕರ್ನಾಟಕದ ಅಕ್ಕಪಕ್ಕದ ರಾಜ್ಯ ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಕೇರಳ ಇಲ್ಲಿದ್ದರೂ ಕೂಡ ನಾವು ಅಲ್ಲಿ ಸರ್ವಿಸ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಮತ್ತು ನಮ್ಮದು ಅಜೆಂಡಾ ಏನಾಗಿದೆ ಅಂದರೆ ಸಾವಯವ ಕೃಷಿಯನ್ನು ಉತ್ತೇಜನ ಮಾಡ್ತಕ್ಕಂಥದ್ದು, ಮತ್ತು ನಮ್ಮ ಭೂಮಿಯನ್ನು ಉಳಿಸ್ಬೇಕಾಗಿದೆ ಇವತ್ತಿನ ಇದರಲ್ಲಿ, ಮತ್ತು ಜನರಿಗೆ ಸಾವಯವದ ಬಗ್ಗೆ ಅರಿವನ್ನು ಮೂಡಿಸ್ಬೇಕಾಗಿದೆ, ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕಾಗಿದೆ.
ಹಾಂ, ಈಗ ಯೂಟ್ಯೂಬ್ನೊಳಗೆ ಹೋಗಿ ಆ್ಯಡ್ ಶಾಪ್ ಅಂತ ಹೊಡೆದ್ರೆ ಬರ್ತದೆ ನಿಮ್ಮದು YouTube.
ಹಾಗಾಗಿ ನಾವೆಲ್ಲರೂ sir, yes sir, ad ಶಾಪಲ್ಲಿ ನಂದು ಆರ್ಗ್ಯಾನಿಕ್ ಸಾಯಿಲ್ ಅಂತ ಒಂದು ನಂದು ಚಾನಲ್ ಕೂಡ ಇದೆ ಯೂಟ್ಯೂಬಲ್ಲಿ.
ಹಾಂ
ಅದನ್ನು ನಾವು ಯಾರಾದರೂ ಆರ್ಗ್ಯಾನಿಕ್ ಸಾಯಿಲ್ ಅಂತ ಇದು ಮಾಡಿದ್ರೆ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಆಗುತ್ತೆ. ಅಲ್ಲಿ ಟೆಸ್ಟಿಮನಿಗಳು ಸಾಕಷ್ಟು ಇದ್ದಾವೆ.
ಹಾಂ
ರೈತರು ಕಬ್ಬು ಬೆಳೆದ್ರೆ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಮತ್ತು ಇನ್ನಿತರ ಯಾವುದೇ ಎಲ್ಲ ಬೆಳೆಗಳನ್ನು ಆರ್ಗ್ಯಾನಿಕ್ ಆಗಿ ನಾನು ಸಕ್ಸಸ್ಫುಲ್ಲಿ ಬೆಳೆಸ್ಕೊಟ್ಟಿದ್ದೀನಿ.
ಹಾಂ ಹಾಂ.
ರೈತರನ್ನ ಇವತ್ತು 30-40 ಟನ್ ತೊಗೊಳ್ತಕ್ಕಂಥ ರೈತರನ್ನ 70-80 ಟನ್ವರೆಗೂ ನಾನು ಅವರಿಗೆ ಜಾಸ್ತಿ ಇಳುವರಿಯನ್ನು ಬರಲಿಕ್ಕೆ ನಾನು ಸಹಾಯ ಮಾಡಿಕೊಟ್ಟಿದ್ದೀನಿ. ಮತ್ತು ಅವ್ರ ಭೂಮಿ ಫಲವತ್ತತೆ ಆಗಲಿಕ್ಕೆ ಕೂಡ ನಾನು ಸಹಾಯ ಮಾಡಿಕೊಟ್ಟಿದ್ದೀನಿ. ನಮ್ಮ ಸಂಸ್ಥೆ ಇಟ್ಕೊಂಡು ನಾವು ಇನ್ನು ಒಂದು 200 ರೈತರ ಮಕ್ಕಳು ಇವತ್ತು ಈ ಕಂಪ್ನಿಯಲ್ಲಿ ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ಮಾಡ್ತಾ ಇನ್ನೂ ಇತರ ರೈತರ ಮಕ್ಕಳಿಗೆ ಇದ್ರದ್ದು ಬಿಸ್ನೆಸ್ ಆಪರ್ಚುನಿಟಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಅವರು ಕೂಡ ಇದನ್ನು ಬಳಸಲಿಕ್ಕೆ ಕಲಿತು ಇನ್ನೂ ನಾಲ್ಕಾರು ರೈತರ ಮಕ್ಕಳಿಗೆ ಕಲಿಸ್ಬೋದು ಮತ್ತು ರೈತರಿಗೆ ಅಳವಡಿಸ್ಕೊಡ್ಬೋದು ಅಂತ ನಮ್ಮಿದೆ.
ಅವಕಾಶ ಕೊಡ್ಬೋದ್ರಿ ನಾವು.
ಮತ್ತು ಉದ್ಯೋಗ ಅವಕಾಶನೂ ಕೊಡ್ತಾ ಇದ್ದೀವಿ.
ನೋಡಿ, ರೈತ ಬಾಂಧವರು ಈಗ ಹೇಳಿದ್ದ ಅವ್ರದ್ದು ವ್ಯಾಪಾರದ ಅಂತ ಹೇಳ್ತಾರತ್ತಲ್ಲ, ನೀವು ಇದನ್ನು ಆರ್ಗ್ಯಾನಿಕ್, ನಾನು ಕೆಮಿಕಲ್ ಯುಕ್ತ ಇದ್ದಿದ್ದ ಯಾವ ರೈತರು ನಾ ಇನ್ನೂ ತನಕ ಯೂಟ್ಯೂಬ್ದೊಳಗೆ ಶೂಟಿಂಗ್ ಮಾಡಿಲ್ಲ. ಮಾಡಿರಿ, ಒಂದು 10% ಏನೋ ಸ್ಪ್ರೇ ಬಂತು, ದೊಡ್ಡ ಯಾವುದೋ ರೋಗ ಬಂತು ಬೆಳಗ್ಗೆ ಮಾಡಿರಿ, ಆದರೆ ಮಿನಿಮಮ್ 80 to 90% ಇವನ್ನೇ ಹಾಕ್ಬೇಕು ನೀವು ಭೂಮಿಗೆ. ಅಂದರೆ ಭೂಮಿ ಉಳಿತದೆ, ನಮ್ಮ ಮಕ್ಕಳು ಉಳಿತಾರೆ, ಮೊಮ್ಮಕ್ಕಳು ಉಳಿತಾರೆ. ಇಲ್ಲಾಂದ್ರೆ ಎಲ್ಲರಿಗೂ ಕ್ಯಾನ್ಸರ್ ಆಗುತ್ತೆ.
Right sir. Yes yes sir, 100 sugar ಬರ್ತಾ ಇದೆ ಸರ್ ಮೇಜರ್.
ಹಾಂ, ಅದು ಹಾಂ ಹಾಂ
ನಾವು ಇಲ್ಲಿ ಬೆಳೆಗಳಲ್ಲಿ ಕೆಮಿಕಲ್ಗಿಂತ ಅತಿಯಾಗಿ ಹೆಚ್ಚಿನ ಉತ್ಪಾದನೆಯಲ್ಲಿ ಆರ್ಗಾನಿಕಲ್ಲೇ ಕೊಡ್ತಾ ಇದೀವಿ ಸರ್ ಇವಾಗ.
ಅದೇ ಅದೇ ಈಗ
ಯಾಕಂದ್ರೆ ಈಗ ಕೆಮಿಕಲ್ನಲ್ಲಿ 50 ಟನ್ ಕಬ್ಬು ಬೆಳೆದ್ರಿ, ನಾವು ಆರ್ಗ್ಯಾನಿಕ್ನಲ್ಲಿ 100 ಟನ್ ಕಬ್ಬು ಬೆಳೆಸಿದ್ದೀವಿ.
ಹಾಂ ಅದೇ ಅದು ಗೊತ್ತರಿ, ನಾನು ನಿಮಗೆಲ್ಲ ಇದ್ರೊಳಗೆ ಹೇಳಿರಿ.
ಈ ಥರ ಎಲ್ಲ ನಾವು ಬೆಳವಣಿಗೆ ಕೊಡ್ತಾ ಇದೀವಿ.
ನಾ ಇಲ್ಲಿ ರೈತರಿಗೆ ಸಂಕ್ಷಿಪ್ತದೊಳಗೆ ಏನು ಹೇಳ್ತೇನಪ್ಪ ಅಂದ್ರೆ, ಆದಷ್ಟು ಸಾವಯವಗಳನ್ನು ಉಪಯೋಗ ಮಾಡಿರಿ, ಕಂಪ್ನಿ ನೋಡಬೇಡ್ರಿ, ಅದರ
ಹಾಂ ಸರ್, ಓಕೆ ಓಕೆ ಸರ್,
ಸಾವಯವ ಉಪಯೋಗ.
ರಿಸಲ್ಟ್ ನೋಡಿರಿ. ಮೊದಲು ನಿಮ್ಗೆ 10 ಎಕರೆ ಅದ, ಒಂದು ಅರ್ಧ ಎಕರೆ ಮಾಡಿ ನೋಡಿ, ಅವಾಗ ನಿಮಗೆ ಕನ್ಫರ್ಮ್ ಆದರೆ ಎಲ್ಲನೂ ಯೂಸ್ ಮಾಡಿರಿ ಅಂತ ಹೇಳ್ತಾ ಇದ್ದೇನೆ ನಾನು.
Yes yes.
ಹಾಂ, ಓಕೆ, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ನಾವು ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲಾ, ಮುಳ್ಳೊಳ್ಳಿ ಗ್ರಾಮದ ರೈತರು. ನಮ್ಮ ಮನೆಯಲ್ಲಿ ಹುಟ್ಟಿರೋ ಒಂದು 5-6 ದೇಸಿ ಹಸುಗಳನ್ನು ಉಳಿಸಿಕೊಳ್ಳುವ ಉದ್ದೇಶಕ್ಕೆ ಇವತ್ತು ಗೋಮೂತ್ರದಲ್ಲಿ ಸಾವಯವ ಪದ್ಧತಿಯಿಂದ ಕೆಲವೊಂದಿಷ್ಟು ಉತ್ಪನ್ನಗಳನ್ನು ಮಾಡಿ ಸಾಕಷ್ಟು ಮಂದಿ ಗ್ರಾಹಕರಿಗೆ ಕೊಟ್ಟೆ ಒಂದು ಉತ್ತಮವಾದ ಫಲಿತಾಂಶವನ್ನು ತಗೊಂಡಾರೆ.
ಹಾಂ
ನಾನು ನಮ್ಮ ರೈತರ ಮನಸ್ಸು ಮಾಡಿದರೆ ಇವತ್ತು ಗೋಶಾಲೆ ಮುಖಾಂತರ ಗೋ ಉಳಿಸ್ಕೊಳ್ಳೋ ಪ್ರಯತ್ನ ನಡೆದಿದ್ದು ಒಳ್ಳೆಯ ಉದ್ದೇಶ. ಬಟ್ ನಮ್ಮ ಭಾಗದ ರೈತರು, ನಮ್ಮ ರಾಜ್ಯದ ರೈತರು, ನಮ್ಮ ನಾಡಿನ ರೈತರ ಮನಸ್ಸು ಮಾಡಿದರೆ ಇಂಥವೆಲ್ಲನೂ ಮಾಡಿ ನಮ್ಮ ಹಸುಗಳನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಐತಿ ಅನ್ನುವಂಥ ಒಂದು ಸಾಹಸಕ್ಕೆ ನಾವು ಕೈ ಹಾಕಿ ಇದನ್ನು ಪ್ರಯತ್ನ ಮಾಡಿ ನಾನು ಈ ಸಮಾಜಕ್ಕೆ ತೋರಿಸ್ತಾ ಇದ್ದೇನೆ.
ಹಾಂ ಹಾಂ
ಮತ್ತು ಇನ್ನೂ ಒಂದು ನಾನು ನಮ್ಮ ನಾಡಿನ ಜನತೆ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋದಂದ್ರೆ, ನಾವು ಏನೋ ಒಂದು ಹೊಸ ಪ್ರಯತ್ನ ಮಾಡಾಕತ್ತೀವಿ ರೈತರಾಗಿ.
ಹಾಂ ಹಾಂ
ನೀವು ಉಡಾಪೆ ಮಾತು, ನಮ್ಮೂ ಹಸು ಅದಾವು, ನಾವು ಸಗಣ್ಯಾಗ ಕೈ ಆಡಿಸ್ತೀವಿ, ನಾವು ಉಚ್ಚಾಗ ಕೈ ಆಡಿಸ್ತೀವಿ ಅನ್ನೋ ಮಾತು ಬೇಡ. ನಮ್ಮ ಪ್ರಯತ್ನ ಏನು ಮಾಡಾಕತ್ತೀವಿ ಅಟ್ಲೀಸ್ಟ್ ನಮ್ಮ ನೋಡಿ ನಿಮ್ಗೆ ಇಚ್ಛಾ ಬಂದ್ರೆ ಖರೀದಿ ಮಾಡಿ, ಇಲ್ಲ ಅಂದ್ರೆ ಬಿಡಿ, ಬಟ್ ನಮ್ಮ ಹುಮ್ಮಸ್ಸು ಕಡಿಮೆ ಮಾಡಬೇಡಿ ಅಂತ ನಾನು ಎಲ್ಲ ರೈತರ ಹತ್ರ, ನಾಡಿನ ಜನತೆ ಹತ್ರ ಮನವಿ ಮಾಡ್ಕೊಳ್ತೇನೆ.
ಓಕೆ, ಧನ್ಯವಾದಗಳು ಸರ್, ಧನ್ಯವಾದಗಳು.
ನನ್ನ ಮೊಬೈಲ್ ಸಂಖ್ಯೆ 9902468549. ಇನ್ನೊಂದು ಮೊಬೈಲ್ ಸಂಖ್ಯೆ 7022877915. ಆಮೇಲೆ ಇನ್ನೂ ಒಂದು ನಾನು ಹೇಳ್ಬೇಕಂದ್ರೆ, ಗೋಮೂತ್ರದಲ್ಲಿ ಪರ್ಫ್ಯೂಮ್ ಮಾಡಿದ ಪ್ರಥಮ ಭಾರತೀಯ ರೈತ ಅಂತ ಸಾಕಷ್ಟು ಜನ ನನಗೆ ಹೇಳಿದ್ದಾರೆ. ಇದಕ್ಕೆ ಔಷಧೀಯ ಗುಣಧರ್ಮ ಇದೆ. ತುರಿಕೆ, ಅಲರ್ಜಿ, ಬೆವರು ಸಾಲಿ, ಗುಳ್ಳಿ ಇಂಥದ್ದೆಲ್ಲ ಬರಂಗಿಲ್ಲ. ಎಷ್ಟೋ ಜನ ಬೆಡ್ರೂಮ್ ಕ್ಲೋಸ್ ಮಾಡಿಕೊಂಡೆ ಒಂದು 4 ಸ್ಪ್ರೇ ಮಾಡಿ ಮಲ್ಕೊಂಡ್ರೆ ಸೊಳ್ಳೆ ಬಂದಿಲ್ಲ ಅಂತಲೂ ಗ್ರಾಹಕರು ನನಗೆ ಫೋನ್ ಮಾಡಿ ಮಾಡಿ ಪದೇ ಪದೇ ಹೇಳ್ತಿರ್ತಾಳೆ. ಆಮೇಲೆ ತುಳಸಿ ಅರ್ಕ ಅಂತ ಒಂದು ಅಸ್ತಮಾ ಕೆಮ್ಮು ದಮ್ಮಿಗೆ ಮಾಡಿದ್ದೀವಿ, ಒಂದು ಚರ್ಮ ರೋಗದ ಮಲಾಮ್ ಮಾಡಿದ್ದೀವಿ, BP ಶುಗರ್ಗೆ ಅಂತ ಮಾಡಿದ್ದೀವಿ ಗೋಮೂತ್ರದಲ್ಲಿ ಗಿಡಮೂಲಿಕೆ ಹಾಕಿ, ನೋವಿನ ಮಲಾಮ್ ಮಾಡಿದ್ದೀವಿ, ಬೊಜ್ಜು ಕಡಿಮೆ ಮಾಡೋದು ಸ್ಲಿಮ್ ಅರ್ಕ ಅಂತ ಒಂದು ಮಲಾಮ್ ಮಾಡಿದ್ದೀವಿ, ಇದು ಕುಡಿಯೋದು ಮಾಡಿದ್ದೀವಿ, ಒಂದು ಇಮ್ಯುನಿಟಿ ಬೂಸ್ಟರ್ ಅಂತ ಕುಡಿಯೋದು ಮಾಡಿದ್ದೀವಿ. ಪ್ರಥಮ ಕರೋನಾ ಆರಂಭ ಕಾಲದಾಗ ನಾವು ಗೋಮೂತ್ರದಲ್ಲಿ ಒಂದು ಔಷಧಿ ಮಾಡಿದ್ದೀವಿ ಅಂತ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದು ಉಂಟು. ಇದು ಕೋಲ್ಡ್ ಕ್ಯಾಚ್ ಅಂತ ಶ್ವಾಸಕೋಶ ಕ್ಲೀನ್ ಮಾಡುತ್ತೆ, ಶೀತ, ಮೂಗು ಕಟ್ಟಂಗಿಲ್ಲ, ತಲೆನೋವು, ಅರ್ಧ ತಲೆನೋವು ಇಂಥವೆಲ್ಲ ಪ್ರಯತ್ನ ಮಾಡೀವಿ. ಸಾಮಾನ್ಯವಾಗಿ ನಮ್ಮ ನಾಡಿನ ಜನ ಇದ್ರ ಕಡೆ ಎಲ್ಲ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟೆ ನೋಡಿ, ನಿಮ್ಮ ಇಚ್ಛಾ ಬಂದರೆ ತಗೊಳ್ಳಿ, ಇಲ್ಲ ಅಂದರೆ ಬಿಡಿ, ಬಟ್ ನಮ್ಮ ಹುಮ್ಮಸ್ ಕಡಿಮೆ ಮಾಡಬೇಡಿ ಅಂತ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊತೇನೆ.
ನೋಡಿ ರೈತ ಬಾಂಧವ್ರು, ಇದು ಪರ್ಫ್ಯೂಮು ತೆಗೆದಿದ್ದಾರೆ ಗೋಮೂತ್ರದಲ್ಲಿ. ಇದನ್ನು ಇದರಿಂದ ಭಾಳ ಏನು ತುರಿಕೆ ಗಿರಿಕೆ ಕೆಮಿಕಲ್ ಏನೂ ಇಲ್ಲ ಇದ್ರೊಳಗೆ. ಇದು ಪರ್ಫ್ಯೂಮ್ ಯಾರು ಯೂಸ್ ಮಾಡೋರು ಯೂಸ್ ಮಾಡ್ಬೋದು ನೀವು. ಹಾಂ ನೋಡಿ, ಒಂದು ಸಲ ತೊಗೊಂಡು ನೋಡಿ, ಒಂದು ಸಣ್ಣ ಬಾಟ್ಲಿ ಇದೆ. ಇದ್ರ ಕಿಮ್ಮತ್ತು ಎಷ್ಟು ಸರ್?
60 ರೂಪಾಯಿ ಇದೆ ಸರ್, 35 ml ಇದೆ.
60 ರೂಪಾಯಿಗೆ 35 ml ಇದೆ. ಏನು ದೊಡ್ಡ ಖರ್ಚಲ್ಲ, ತೋರಿ ನಿಮ್ಗೆ ಲೈಕ್ ಆದರೆ. ಯಾಕಂದ್ರೆ ಗೋಮೂತ್ರದೊಳಗೆ ಮಾಡಿದ್ದು ಫಸ್ಟ್ ಟೈಮ್ ಪರ್ಫ್ಯೂಮ್ ನಾನು ನೋಡ್ತಾ ಇರೋದು. ಬನ್ನಿ, ಇವ್ರ ನಂಬರ್ ಹೇಳಿದ್ದೇವೆ ವಿಡಿಯೋದಲ್ಲಿ, ನೋಡಿರಿ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಹೇಳ್ರಿ ಸರ್ ಕೈಯಾಗ. ಹಾಂ, ನಿಮ್ಮ ಹೆಸರು ಹೇಳ್ರಿ ಸರ್.
ನನ್ನ ಹೆಸರು ಬಸಗೊಂಡ್ರಿ ಸಂಗಪ್ಪ ಶಿರಂಗೊಂಡ, ಊರ ಬಬಲೇಶ್ವರ.
ಬಬಲೇಶ್ವರ. ರೈತ ಬಾಂಧವ್ರಿ, ಇವರು ಒಂದು ರಂಗು ಕಸ್ತೂರಿಯವರು ಯೂಟ್ಯೂಬ್ ಮಾಡಿದ್ದಾರೆ, ಅವರು ನಮ್ಮ ಫ್ರೆಂಡೇ.
ಭಾಳ ಚೆನ್ನಾಗಿ ಮಾಡಿದ್ದಾರೆ ಇವರು ಅಲ್ಲಿ ಹೋಗಿ. ಹಾಂ, ಇವತ್ತಿಲ್ಲಿ ಕೃಷಿ ಮೇಳ 23-24 2023-24ರಲ್ಲಿ ಹಾಕಿದ್ದು ನಾವು ಕೆಲವೊಂದು ಆರ್ಗ್ಯಾನಿಕ್ ಅಷ್ಟೇ ಮಾಡಿದೆವು, ಕೆಮಿಕಲ್ ಮಾಡಿಲ್ಲ. ತಮಗೊಂದು ಹೇಳ್ಬೇಕಂದ್ರೆ 100% ಯಾರು ಕೆಮಿಕಲ್ ಯೂಸ್ ಮಾಡ್ತಾರೆ ನಾ ಅವರು 100% ಯಾರು ಕೆಮಿಕಲ್ ಯೂಸ್ ಮಾಡ್ತಾರೆ ನಾ ಅವ್ರದ್ದು ರೈತರದ್ದು ಮಾಡಲ್ಲ, ಅಂಗಡಿಕಾರದು ಮಾಡಲ್ಲ. ನಾನು ನನ್ನ ಜೀವನದೊಳಗೆ ಅದೇ ನನ್ನ ಉದ್ದೇಶದ. ಹೆಚ್ಚಾನು ಹೆಚ್ಚು ರೈತರು ಸಾವಯವ ಆರ್ಗ್ಯಾನಿಕ್ ನೈಸರ್ಗಿಕ ಕೃಷಿಯನ್ನು ಯಾರು ಮಾಡ್ತಾರೋ, ಅದರ ಉತ್ಪನ್ನಗಳನ್ನು ಯಾರು ಮಾಡ್ತಾರೋ ಅವರನ್ನೇ ನಾ ತೋರ್ಸವ. ಯಾಕೆ ನಿಮ್ಗೊಂದು ಹೇಳ್ತೀನಿ ಅಂದರೆ, ಇವತ್ತು ನಮ್ಗೆ 70 ವರ್ಷ ಆಯ್ತು. ಈಗ ನಾವು ಇವತ್ತೆಲ್ಲ ನಾಳೆ ಬಿಡ್ಬೋದು, ಜಗತ್ತು ಬಿಟ್ಟು ಹೋಗ್ಬೋದು. ನಮ್ಮ ಮಕ್ಕಳು ಮೊಮ್ಮಕ್ಕಳು ಪರಿಸ್ಥಿತಿ ಏನು? ಹಾಂ, ನೀವು ಇವತ್ತು ನಮ್ಮ ಮಕ್ಕಳು ಮೊಮ್ಮಕ್ಕಳು ಒಂದು ಬಾಳೆಹಣ್ಣು ತೊಗೊಂಡು ತಿಂದ್ರೆ ಕ್ಯಾನ್ಸರ್ ಬರ್ಲಿಕ್ಕತ್ತದ, ಒಂದು ಮಾವಿನ ಹಣ್ಣು ತೊಗೊಂಡು ತಿಂದ್ರೆ ಕ್ಯಾನ್ಸರ್ ಬರ್ಲಿಕ್ಕತ್ತದ. ಅದನ್ನು ನಾವು ಮಕ್ಕಳು ತಿನ್ನಲಿ ಅಂತ ಒಯ್ತೇವೆ. ಬಟ್ ಇವರು ಮಾಡುವ ಕೆಲಸ ಏನದಲ್ಲ, ಇದು ಕ್ಯಾನ್ಸರ್ ಮುಕ್ತ ಕೆಲಸ ಮಾಡ್ತಾಯಿದ್ದಾರೆ ಇವರು. ಕ್ಯಾನ್ಸರನ್ನು ತೆಗೆಯೋ ಕೆಲಸ ಮಾಡ್ತಾಯಿದ್ದಾರೆ ಶಿರಮಗೊಂಡ ಸಾಹೇಬರು. ಹಾಂ, ನೀವು ಅವ್ರ ತೋಟಕ್ಕೆ ಹೋದ್ರೆ ಗೊತ್ತಾಗುತ್ತೆ.
ಇದು ಅದರದ ಇದು.
ಅದು ಸರಿ ಸರ್ ಒಂದು.
ಇದು ಗೋವಾರಕ್ರಿ, ಇದು ಕ್ಯಾನ್ಸರ್ ನಿರೋಧಕ ಶಕ್ತಿ.
ಹಾಂ, ಇದು ಗೋ ಅರ್ಕ ಬಸಗೊಂಡ ಶಿರಮಗೊಂಡ ಅಂತ ಬಬಲೇಶ್ವರ ಬರೆದಿದ್ದಾರೆ. ನಾನು ಒಮ್ಮೆ ಇನ್ನೊಮ್ಮೆ ಅವ್ರ ತೋಟಕ್ಕೆ ಹೋಗಂಗಾಗ್ಯದ ಹೋಗ್ತೀನಿ, ನಿಮ್ಗೆ ತೋರಿಸ್ತೀನಿ ನಾನು ಯೂಟ್ಯೂಬ್ನಾಗೂ. ಬಟ್ ಇದು ಒಂದು ನೀವು ದಿವ್ಸಕ್ಕೆ ಒಂದು ಚಮಚ ಮುಂಜಾನೆ ಹಳಸು ಹೊಟ್ಟೆಲಿ ಕುಡಿದ್ರಪ್ಪ ಅಂದ್ರೆ ನಿಮಗೆ ಜೀವನ ಪರ್ಯಂತ ಕ್ಯಾನ್ಸರ್ ಬರೋಲ್ಲ, ಯಾವುದೇ ಜಡ್ಡುಗಳು ಬರುವುದಿಲ್ಲ, ಯಾವುದೇ ರೋಗಗಳು ಬರುವುದಿಲ್ಲ. ಇದು ನನ್ನ ಖಾತ್ರಿ. ನಾ ಎಲ್ಲ ಕಡೆ ಹೋಗ್ಯಾನ. ನೀವು ಮಳಲಿ ಸಾಹೇಬ್ರ ಹತ್ರ ಹೋರಿ, ಇದನ್ನು ತೋರಿಸ್ರಿ. ಹಾಂ, ಅವರು ಕೋಟ್ಯಾಂತರ ಜನರಿಗೆ ಕ್ಯಾನ್ಸರ್ ಸ್ಟಾರ್ಟ್, ಕೋಟ್ಯಾಂತರ ಜನರಿಗೆ ಮಳಲಿ ಸಾಹೇಬರು ಇದ್ರ ಮೇಲೆ ಕ್ಯೂರ್ ಮಾಡ್ಯಾರ. ಇವರು ಸೆಕೆಂಡ್ ಮಳಲಿ ಸಾಹೇಬ್ರು ಇವರು. ಹಾಂ, ಇಲ್ಲಿ ಬಂದು ಎಲ್ಲ ಡಾಕ್ಟ್ರು ಎಲ್ಲನೂ ಸಿರಿಧಾನ್ಯಗಳು ಸಿಗ್ತಾವೆ ಇವ್ರ ಹತ್ರ. ನಿಮ್ಮ ಸಿರಿಧಾನ್ಯಗಳನ್ನ ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಹಾಂ ಸರ್, ನಮ್ಮ ಫೋನ್ ನಂಬರ್ ಹೇಳಿರಿ ಸರ್ ಅದರೊಳಗೆ. ಹಾಂ
9900875944.
ನೋಡಿ, ಫೋನ್ ನಂಬರ್ ಹೇಳಿದ್ದಾರೆ ಸರು. ಹಾಂ, ನೀವು ಅದನ್ನು ಕಾಂಟ್ಯಾಕ್ಟ್.
ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಆನ್ಲೈನ್ ಮಾರ್ಕೆಟ್ ಹೋಯ್ತ್ರಿ ನಮ್ಮದು.
ಹಾಂ, ಆನ್ಲೈನ್ ಮಾರ್ಕೆಟಿಂಗು ಅದ ಅವ್ರದ್ದು.
ಹಾಂ ಹಾಂ, ನಮ್ಗೆ ವಾಟ್ಸಪ್ಗೆ ಅವ್ರಿಗೆ ಏನು ಬೇಕಂತ ಕಳ್ಸಿದ್ರಂದ್ರೆ ಈ ನಂಬರ್ಗೆ ಅವ್ರಿಗೆ
ಹಾಂ, ಈ ವಾಟ್ಸಪ್ ಇನ್ನಾಗೇನು ಸರ್ ನಂಬರ್ ಹೇಳಿದ್ರೆ ಅದು ವಾಟ್ಸಪ್ ಕಳ್ಸರ್, ನಿಮ್ಗೆ ಆನ್ಲೈನ್ ಸಪ್ಲೈನೂ
ಪೋಸ್ಟು ಅಥವಾ ಇದಕ್ಕೆ ಪಾರ್ಸಲ್ ಹಾಕ್ತೇವೆ.
ಮಾಡ್ತೀರಿ.
ಹಾಂ ಹಾಂ, ಕೊರಿಯರು ಭಾಳ ಇದ್ರೆ ಕೊರಿಯರ್ಗೆ ಹಾಕ್ತೇವೆ, ತಡೆ ಇದ್ರೆ ಪೋಸ್ಟಿಗೆ ಹಾಕ್ತೇವೆ.
ಹಾಂ, ಓಕೆ. ಹಾಂ, ರೈತ ಬಾಂಧವ್ರಿ, ಇಲ್ಲಿ ಭಾರತಿ ಮೇಡಮ್ ಅಂದರೆ ಇವರು ನೈಸರ್ಗಿಕ ಕೃಷಿಕರು, ಇಂಡಿ ತಾಲೂಕು, ಚೋರ್ಗಿ ಇಂಡಿ ಅಂಥೇಳಿ, ಚೋರ್ಗಿ ಇಂಡಿ ತಾಲೂಕು ಊರವರು. ಅವರು ಮೊದಲು ನಡೆದು ಸಾವಯವ ಕೃಷಿಗೆ ನೈಸರ್ಗಿಕ ಕೃಷಿಗೆ ಒತ್ತು ಕೊಟ್ಟವರು ಅದರವರು. ಹಾಂ, ಅವ್ರು ಮಾತಾಡ್ತಾರೆ, ಒಂದೆರಡು ಮಾತಾಡಿ.
ನನ್ನ ಹೆಸರು ಭಾರತಿ ಅಶೋಕ್ ಮೇಡ್ಯಾದಾರ್ ಅಂತ, ಇಂಡಿ ತಾಲೂಕಾ ಚೋರ್ಗಿ ಗ್ರಾಮದವರು. ನಾವು ಹಿಂದಕಿನ ಹಿಡಿದು ಬೆಳ್ಕೊತ ಬಂದಿರು. ನಡುವಿದು ಮುಗ್ಗಿ ಹೋಗಿತ್ತು ಸಿರಿಧಾನ್ಯ. ಆತ್ಮ ಯೋಜನೆದಿಂದ ಪಟ್ಟಣ ಶೆಟ್ಟಿ ಸರ್ ಇದು ಎಬಿಸಿ ಕುಂಡ್ರಿಸಿದ್ರು. ಆಮ್ಯಾಲೆ ಈಗ 6 ವರ್ಷ ಆಯಿತು ನಾವು ಈ ಸಿರಿಧಾನ್ಯ ಬೆಳಿಲಿಕತ್ತಿದೆವು. ಇದು ಆರೋಗ್ಯಕ್ಕೆ ಸಿರಿಧಾನ್ಯ ಭಾಳ ಒಳ್ಳೇದದ. ಇದು ಎಲ್ಲ ರೈತ ಬಾಂಧವರು ಸಿರಿಧಾನ್ಯ ಉಣ್ಬೇಕಾಗ್ಯದ. ಇದರಿಂದ ಶುಗರ, BP, ಮೊಳಕಾಲು ನೋವು, ತಲೆ ಕೂದಲು ಉದುರುವುದು ಇವೆಲ್ಲ ಹೊಡೆದು ಓಡಿಸಂಥ ಶಕ್ತಿ ಸಿರಿಧಾನ್ಯದೊಳಗದ. ಮುಂದಿನ ಬರೋ ಪೀಳಿಗೆಗೆ ಸಹಿತ ಇದು ಸಿರಿಧಾನ್ಯದ ಆರೋಗ್ಯಕ್ಕೆ ಭಾಳ ಒಳ್ಳೇದದ. ಯಾಕಂದ್ರೆ ಬರೋದು ಮುಂದೆ ಮಕ್ಕಳಿಗೆ ಭಾಳ ಪ್ರಾಬ್ಲಮ್ ಅದ ರೀ. ಈಗ ಯಾರಿಗೆ ತಿಳುವಳಿಕಿಲ್ಲ. ಪಾನಿಪುರಿಗೆ ಬೆನ್ನು ಹತ್ತಾರ ಖರೆ, ಸಿರಿಧಾನ್ಯಕ್ಕೆ ಬೆನ್ನು ಹತ್ತಿಲ್ಲ ಯಾರ. ಈಗ 3 ದಿನ ಆಯ್ತು, ನಾವು 2 ದಿವಸ ಆಯ್ತು ಮಾರ್ಕೆಟಿಂಗ್ ಮಾಡಾಕತ್ತಿದ್ದೇವು ಅಂದ್ರೆ ಹೋದ ಸಲಕ್ಕಿಂತ ಈ ಸಲ ಭಾಳ ಒಳ್ಳೇದು ಅಂತೇಳಿ ಹೇಳಕತ್ತೀನಿ. ಭಾಳ ಮಾರ್ಕೆಟಿಂಗ್ ಚಲೋ ಆಗ್ಯದ ಸಿರಿಧಾನ್ಯದ್ದು. ಈಗ ಸರಿಯಾಗಿ ನಂದು ಸಿರಿಧಾನ್ಯದ್ದು ಮಾರ್ಕೆಟಿಂಗ್ನು ಆಗ್ಲಿಕತ್ತದ ರೀ ಸರ್.
ಆಗಲ್ಲ ನೋಡಿ ರೈತ ಬಾಂಧವ್ರಿ, ಚಲೋ ನೋಡಿ ಇವೆಲ್ಲ ಸಿರಿಧಾನ್ಯಗಳು.
ಹ್ಞೂ ರೀ. ಇಲ್ಲ ಸರ್, ಸರ್ ಅದು ಬೇರೆ ಎಬ್ಲಿ ಹೋದವ್ರು ಇಟ್ಟಾರ ಇಲ್ಲ ಅದ ನೋಡಿ.
ಹಾಂ, ಇದು ನೋಡ್ರಿ, ಇದೆಲ್ಲ ತಿಂಡಿ ಸಹಿತ ಇದ್ರೊಳಗೆ ಮಾಡ್ಯಾರ ಅವರು ಸಿರಿಧಾನ್ಯ. ಇದನ್ನ ಜೋಳ ಯಾಕೆ ತೋರ್ಸ್ಲಿಕತ್ತೀನಪ್ಪ ಅಂದ್ರೆ, ನೀವು ಸಿಕ್ಕ ಸಿಕ್ಕ ಜೋಳ ತಿನ್ನೋದಕ್ಕಿಂತ ಒಂದು 100 ರೂಪಾಯಿ ಹೆಚ್ಚು ಕೊಟ್ಟು ಈ ಜೋಳ ತಿಂದರೆ ಯಾವ ರೋಗಗಳು ಬರೋದಿಲ್ಲ.
ಹಾಂ,
ಹಾಂ, ಅದಕ್ಕೆ ಸಿರಿಧಾನ್ಯ ಅಂದರೆ ಅದೇ, ಯಾವುದೇ ಕೆಮಿಕಲ್ ಹಾಕ್ಲಾರೆ ಬೆಳೆದಿದ್ದಿದ್ದು. ಇಂಡಿ ತಾಲೂಕಿನ ಚೋರ್ಗಿ ಗ್ರಾಮದಾಗ ಹೋಗಿ ನೋಡ್ಬೋದು ನೀವು, ಅಲ್ಲಿ ಕೇಳ್ಬೋದು.
ಕೇಳ್ಬೋದು ರೀ.
ಹಾಂ, ಅದ್ಭುತ. ನೀವು ಮೇಡಮ್ ಇನ್ನೊಂದು, ನಿಮಗೆ ಸಿರಿಧಾನ್ಯ ಬೇಕಾಯಿತು ಅಂದ್ರೆ ನಿಮಗೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಹೇಳಿ?
ಪೌಡ್ರ್ ರೀ ಸರ್, ಮಕ್ಳಿಗೆ ಪೌಡ್ರ್ ರೀ ಇದು. ನನ್ನ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು.
ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ರೀ 6 ರೀ 845795407 1 ರೀ. ಇದು ನನ್ನ ಮೊಬೈಲ್ ನಂಬರ್.
ನೋಡಿರಿ ರೈತ ಬಂದರೆ ಅವ್ರ ಫೋನ್ ನಂಬರೇ ಅವ್ರು ಹೇಳ್ಬೇಕಾದ್ರೆ ಏನೂ ಸಾಲಿ ಕಲ್ತಿಲ್ಲ ಅವರು.
ನಂದು ಸಾಲಿ ಭಾಳ ಕಲ್ತಿಲ್ರಿ ನಾ, ಯಾಕಂದ್ರೆ 4ನೇ ಕ್ಲಾಸ್ ಓದಿನ್ರಿ.
ಹಾಂ, ಏನು ನೋಡಿ, 4ನೇ ಕ್ಲಾಸ್ ಓದೋರು ಇದೆಲ್ಲ ಮಾಡ್ತಾ ಇದ್ದಾರೆ ಅವರು.
ಅಂದರು ತಾಲೂಕು ಮಟ್ಟದ್ದು, ಜಿಲ್ಲಾ ಮಟ್ಟದ್ದು, ರಾಜ್ಯ ಮಟ್ಟದ್ದು ಪ್ರಶಸ್ತಿನ ಸಿಕ್ಕದ್ರಿ.
ಜನರ ಜೀವನ ಉಳಿಸೋ ಕಾರ್ಯ ಮಾಡ್ತಾ ಇದ್ದಾರೆ ಅವರು.
ಆತ್ಮ ಯೋಜನೆದಿಂದ ನನಗೆಲ್ಲ ಇದು ಸಿಕ್ಕದ್ ನೋಡ್ರಿ.
ನೋಡ್ರಿ, ನಾ ಇನ್ನೊಮ್ಮೆ ಹೇಳ್ತೇನೆ, ಫೋನ್ ನಂಬರ್ ನೋಡಿರಿ, 9845765407. ಹಾಂ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಇದನ್ನು ಒದಗಿಸ್ತಾರೆ ಅವರು. ಓಕೆ, ಈಗ 1 ಕ್ವಿಂಟಲ್ ಜೋಳ ತೊಗೋಬೇಕಂತ ಹೇಳಿರಿ ಒಬ್ಬ ಯಾರಾದರೂ ಒಬ್ಬರು, ಏನು ಚಾರ್ಜ್ ಮಾಡ್ತೀರಿ ನೀವು 1 ಕ್ವಿಂಟಲ್ ಜೋಳಕ್ಕೆ?
ಈಗ
ಈ ಜೋಳ ಸಿರಿಧಾನ್ಯ ಇಲ್ರಿ ಇದು.
ಹ್ಞೂ ಸಿರಿಧಾನ್ಯ ಜೋಳ ರೀ.
ಇದು 1 ಕ್ವಿಂಟಲ್ ಬೇಕ್ರಪ್ಪ ನಮಗೆ, ಹ್ಯಾಂಗೆ ಚಾರ್ಜ್ ಮಾಡ್ತೀರಿ ನೀವು?
ನಾವು ರೀ ಈಗ ಹೊರಗಿನಕ್ಕಿಂತಲೂ ನಮ್ಮದು ರೇಟ್ ಹೆಚ್ಚದ ರೀ ಸರ್.
ಎಷ್ಟು ಅದು ಹೇಳ್ಬೇಕು ನೀವು, ರೈತರಿಗೆ ಗೊತ್ತಾಗಬೇಕು. ತೋಳವನೇ ಉಣವನೇ ಚಲೋದು ಉಣವನೇ ರೈತ, ವ್ಯಾಪಾರಿಗಳು ಉಣಲ್ಲ ಯಾರು, ಅವ್ರು ಮತ್ತೆ ಸೋಯಿದ್ದಿದ್ದೇ ಉಣ್ತಾರ.
ನಾವು ಈಗ 3000 ರೂಪಾಯಿ ಕ್ವಿಂಟಲ್ ನಮ್ಮ ಸಜ್ಜಿ ಕೊಡ್ತೇವ್ರಿ.
ಹಾಂ ರೀ,
ಮತ್ತು 6000 ರೂಪಾಯಿ ಕ್ವಿಂಟಲ್ ನಮ್ಮದು ನವಣಿ ಕೊಡ್ತೇವ್ರಿ.
ಹಾಂ ರೀ, ಜೋಳ ರೀ
ನವಣಿ ಜೋಳ 7000 ರೂಪಾಯಿ ಕ್ವಿಂಟಲ್ ಕೊಡ್ತೇವ್ರಿ.
7000 ಕ್ವಿಂಟಲ್.
ಹ್ಞೂ
ಕೇಳಿರಿ ಅದು ರೇಟ.
ಆದಷ್ಟು ನೀವು
ಮತ್ತು ಈಗ ಈಗ ಇದ್ರದೇ ಉಂಡಿ ರೆಡಿ ಮಾಡ್ತೀನಿ ರೀ ನಾ. ಈ ಸದ್ಯ ಇದು 250 ರೂಪಾಯಿಗೆ ಅರ್ಧ ಕೆಜಿ ಕೊಡ್ತೀನಿ ರೀ.
ಹಾಂ
ಅವರೇ ತಮ್ಮ ತುಪ್ಪ ಹಾಕಿ ತಾವು ಕೊಟ್ಕೋಬೋದು.
ಹಾಂ
ಎಲ್ಲ ಕರೆಕ್ಟ್ ಮೇಂಟೆನ್ಸ್ ಹಾಕಿ ಕೊಟ್ಟಿನಿ ರೀ.
ಹಾಂ
ನಾನೇ ಕಟ್ಟಿ ಮಾರ್ಬೇಕಾದ್ರೆ 600 ರೂಪಾಯಿ ಕೆಜಿ ಮಾರ್ಲಿಕತ್ತೀನಿ ರೀ.
600 ರೂಪಾಯಿ KG ಮಾರ್ತಾರೆ ಅವರು.
ಈಗ ಚಕ್ಲಿ, ನಿಪ್ಪಟ್ಟು, ಹಲವಾರು.
ಬಟ್ ನಿಮಗೆ ಒಂದು ಎಕ್ಸಾಂಪಲ್ನ ಹೇಳ್ಬೇಕಂದ್ರೆ, ಇದು ಜೋಳ 7,000 ರೂಪಾಯಿ ಕ್ವಿಂಟಲ್.
ಹಾಂ,
ಹಾಂ, ಭಾಳ ಆದ್ರೆ ಒಂದು ದೊಡ್ಡ ಫ್ಯಾಮ್ಲಿ ಅಂದ್ರೆ ಮೂರು ಕ್ವಿಂಟಲ್ ಹತ್ತದ ನಿಮ್ಗೆ ಜೋಳ ಒಂದು ವರ್ಷಕ್ಕೆ. 7 ಮೂರಲೆ 21, 21,000 ಕೊಟ್ರಿ ನೀವು ಅಂದರೆ ನಿಮಗೆ ವರ್ಷ ತನಕ ಯಾವ ರೋಗಗಳು ಬರೋದಿಲ್ಲ ಅನ್ನೋ ಗ್ಯಾರಂಟಿ ಇದೆ ಇದರೊಳಗೆ. ನೋಡಿ, ನೀವು ವಿಚಾರ ಮಾಡಿರಿ ಇದನ್ನು
ನಮ್ಮ ತೋಟಕ್ಕೆ ಬಂದು ನಮ್ಮ ಸಾವಯವ ಗೊಬ್ಬರದಾಗೆ ನಾವು ಬೆಳಿತೇವೆ. ನಮ್ಮ ತೋಟಕ್ಕೆ ಬಂದು ನೋಡ್ಬೋದು.
ನೋಡ್ಬೋದು ನೀವು.
ಯಾಕಂದ್ರೆ ಈ ಬ್ಯಾಸ್ಗಿ ಒಳಗೆ ಬಂದ್ರೆ ನನಗೆ ಏನೂ ಸಿಗಲ್ಲ, ಏನೂ ಇಲ್ರಿ ಅಮ್ಮವ್ರಂದ್ರೆ ಬರೀ ನವಣಿ ಇಟ್ಟೆ ಚೀಲ ಕಾಣಿಸ್ತಾವ, ಏನೂ ಸಿಗಲ್ಲ.
ಹಾಂ, ಮಳೆಗಾಲಕ್ಕಿದ್ದಾಗ ಬನ್ನಿರಿ, ಬಿತ್ತುಣಿಕೆ ಆದಮೇಲೆ ಬರ್ರಿ, ಹೋಗಿ ನೋಡ್ಬೋದು.
ಮಳೆಗಾಲಕ್ಕೆ ಬರ್ರಿ, ಆ ನಮ್ನಿ ಬೆಳಿ ಅದ. ಹ್ಞೂ.
ಧನ್ಯವಾದಗಳು ರೀ ಮೇಡಮ್, ನಮಸ್ಕಾರ.